Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಕೂಡ ಒಂದೊಳ್ಳೆ ಟಿಪ್ಸ್ ಜೊತೆ ಬಂದಿದ್ದೀನಿ. ಅದು ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಕೊನೆ ತನಕ ನೋಡಿ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನಾನು ಒಂದು ನಿಂಬೆಹಣ್ಣು ತಗೊಂಡಿದ್ದೀನಿ. ಇದು ವಾಷಿಂಗ್ ಮಿಷಿನ್ನು ಡ್ರಮ್ ಕ್ಲೀನರ್ ಅಂತ, ಡ್ರಮ್ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ತುಂಬ ಸುಲಭನೂ ಕೂಡ, ತುಂಬ ಮನೇಲೇ ಸಿಗುವಂಥ ಪದಾರ್ಥ ಸೇರಿಸಿ ಮಾಡುವಂಥ ಇದು ಕ್ಲೀನು ಡ್ರಮ್ ಕ್ಲೀನ್ ಮಾಡೋದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಇದು ಒಂದು ನಿಂಬೆಹಣ್ಣು ತಗೊಂಡಿದ್ದೀನಿ, ಮತ್ತು ಇದು ಸೋಡಾ ಇದೆ, ಅಡುಗೆ ಸೋಡಾ ಇದೆಯಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಮತ್ತು ಕೋಲ್ಗೇಟು ಟೂತ್ಪೇಸ್ಟು ಯಾವ್ದು ಬೇಕಾದ್ರೂ ಹಾಕ್ಕೋಬೋದು ನೀವು. ಟೂತ್ಪೇಸ್ಟನ್ನು ಕೂಡ ಹಾಕೋ ಒಂದರಲ್ಲಿ ನಾನು ಸೋಡಾ ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ, ಇನ್ನೊಂದರಲ್ಲಿ ಟೂತ್ಪೇಸ್ಟ್ ಹಾಕ್ಕೊಂಡಿದ್ದೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ. ತುಂಬ ಹಾಗೆ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಾಗುತ್ತೆ. ನೋಡಿ ಈಗ ಡೋರ್ ಇದೆಯಲ್ಲ, ಡೋರ್ಗೂ ಕೂಡ ನಾವು ಟೂತ್ಪೇಸ್ಟ್ನ ಹಾಕೋಬೇಕು. ಪೇಸ್ಟ್ನ ಹಾಕೊಂಡು ಎಲ್ಲ ಚೆನ್ನಾಗಿ ಪೇಸ್ಟ್ ಮಾ ಎಲ್ಲ ಹಾಕೋಬೇಕು. ಹಾಗಾದರೆ ಇನ್ನೂ ಚೆನ್ನಾಗಾಗುತ್ತೆ. ಗ್ಲಾಸ್ಗಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಎಷ್ಟೇ ಚೆನ್ನಾಗಿ ಕ್ಲೀನಾಗಿ ಇಟ್ಕೊಂಡ್ರಿ ಅಲ್ವ, ನಮ್ಮ ಬಟ್ಟೆ ಕೂಡ ಚೆನ್ನಾಗಿರುತ್ತೆ, ಸ್ಮೆಲ್ ಬರಲ್ಲ. ಇಲ್ಲಿ ಅಂತೂ ಒಂದು ಡೌಟ್ ಇದೆ ಫ್ರೆಂಡ್ಸ್, ಇಲ್ಲಿ ಈ ಕರೆ ಅಂತೂ ಯಾವುದು ಹಾಕಿದ್ರೂ ಹೋಗಲ್ಲ. ಯಾರಾದರೂ ಹೋಗುತ್ತೆ ಅಂತ ಟಿಪ್ಸ್ ಇದ್ದರೆ ಹೇಳಿ ಫ್ರೆಂಡ್ಸ್, ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ಟ್ರೈ ಮಾಡ್ತೀನಿ. ಅದೊಂದು ಸ್ವಲ್ಪ ಬೇಜಾರಾಗುತ್ತೆ, ಆ ಕರೆ ಅಂತೂ ಹೋಗೋದೇ ಇಲ್ಲ. ನಾವು ಎಷ್ಟು ನೀಟಾಗಿ ಇಟ್ಕೋತೀವೋ ಅಷ್ಟು ಬಟ್ಟೆ ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಹದಿನೈದು ದಿನಕ್ಕೋ ಅಥವಾ ತಿಂಗ್ಳಿಗೊಂದ್ಸರಿ ಮಾಡಿ ಸಾಕು, ತುಂಬಾ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಒಗೆಯಲ್ಲ, ಆದರೂ ಕೈಯಲ್ಲೇ ಒಕ್ಕೊಳ್ಳೋದು, ಅದರಿಂದ ಸ್ವಲ್ಪ ನೀಟಾಗೇ ಇದೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಟ್ರಿಕ್ಕು ಯೂಸ್ ಮಾಡಿ. ಈಗೆಲ್ಲ ಆದಮೇಲೆ ಬನ್ನಿ ಆನ್ ಮಾಡೋಣ. ಡ್ರಮ್ ಕ್ಲೀನರ್ ಅಂತ ಮೇಲ್ಗಡೆ ಬರೆದಿದೆ, ಅದನ್ನೇ ಅದೇ ಥರ ನೋಡಿ ಇಲ್ಲಿ ಬರೆದಿದೆ. ಈ ರೀತಿ ತ್ರೀ ಸೆಕೆಂಡ್ ಈ ಥರ ಇಟ್ಕೋಬೇಕು, ಹಾಗಾದರೆ ಅದೇ ಆನ್ ಆಗುತ್ತೆ. ಮತ್ತು ಅದೇ ಟೈಮ್ ಸೆಟ್ ಮಾಡ್ಕೊಳ್ತೀವಿ ನಾವು. ಈಗ ತ್ರೀ ಸೆಕೆಂಡ್ ಆದಮೇಲೆ ಈ ಥರ ಪ್ಲೇ ಬಟನ್ನು ಆನ್ ಮಾಡಬೇಕು. ನೋಡಿ ಅದೇ ಟೈಮ್ ಸೆಟ್ ಮಾಡ್ಕೊಳ್ಳುತ್ತೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಟ್ರಿಕ್ ಯೂಸ್ ಮಾಡಿ ನೋಡಿ, ಅಷ್ಟೇ ನೀಟಾಗಿರುತ್ತೆ. ನೋಡಿ ಎಲ್ಲ ಆನ್ ಆಗಿದೆ. ಅಲ್ಲೇ ಯಾವಾಗಲೂ ನೀರು ಆನಲ್ಲೇ ಇರುತ್ತೆ ನಮ್ಮ ಮನೇಲಂತೂ. ಆಗ ಚೆನ್ನಾಗಿ ನೋಡಿ ಟೈಮ್ ಸೆಟ್ ಮಾಡ್ಕೊತು ಒಂದು ಗಂಟೆ ಇಪ್ಪತ್ತ್ಮೂರು ನಿಮಿಷ ಸೆಟ್ ಮಾಡ್ಕೊಂಡಿದೆ. ತುಂಬಾ ಚೆನ್ನಾಗಿ ಇರುತ್ತೆ ಈ ಟಿಪ್ಸ್ ಫಾಲೋ ಮಾಡಿ. ಎಲ್ಲ ಕೊನೆಯಲ್ಲಿ ಆದಮೇಲೆ ನೋಡಿ ಈ ರೀತಿ ಎಲ್ಲ ಫ್ರೆಂಡ್ಸ್. ಇದೇ ರೀತಿ ತುಂಬಾ ನನ್ನ ಚಾನಲಲ್ಲಿ ಯೂಸ್ಫುಲ್ ಟಿಪ್ಸ್ಗಳಿದೆ. ಒಂದ್ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನೋಡಿ ಎಲ್ಲ ಆದಮೇಲೆ ನಿಂಬೆಹಣ್ಣು ಈ ರೀತಿಯಾಗಿದೆ.
ತುಂಬಾ ನೀಟಾಗಿತ್ತು ಫ್ರೆಂಡ್ಸ್, ನೀಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಫಲ ಫಲ ಅಂತ ಹೊಲಿತಾ ಇದೆ. ಇದು ಡೋರು ಕೂಡ ಅಷ್ಟೇ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ನೀಟಾಗಿ ಕ್ಲೀನಾಗಿದೆ ಫ್ರೆಂಡ್ಸ್. ಈ ರೀತಿ ಯೂಸ್ ಮಾಡಿ ನೋಡಿ, ನಿಮಗೂ ಖುಷಿ ಆಗುತ್ತೆ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದಂದರೆ. ತುಂಬಾ ನೋಡಿ ಎಷ್ಟು ಟ್ರಾನ್ಸ್ಪರೆಂಟಾಗಿ ಎಲ್ಲ ಕಡೆ ಕಾಣಿಸ್ತೈತಲ್ವ. ಗ್ಲಾಸು ಕೂಡ ಅಷ್ಟೇ ನೀಟಾಗಿ ಕ್ಲೀನಾಗಿದೆ ಮತ್ತು ಡ್ರಮ್ಮು ಕೂಡ ಅಷ್ಟೇ ಚೆನ್ನಾಗಿ ಕ್ಲೀನಾಗಿದೆ ಫ್ರೆಂಡ್ಸ್. ಇಲ್ಲಂತೂ ನೀರು ಬಿಡೋಕ್ಕೆ ಹೋಗ್ಬಾರ್ದು, ಮೇಯ್ನು ಅಲ್ಲಿ ಬೆಲ್ಟಲ್ಲಿ ನೀರು ಇರಲೇಬಾರ್ದು ಯಾವುದೇ ಕಾರಣಕ್ಕೂ. ಅದು ಈ ಥರ ಕರೆ ಆಗ್ತಾ ಇರುತ್ತೆ. ಮತ್ತು ಬಾಲ್ಕನಿನೂ ಬರಬೇಕಂದ್ರೆ ನೀವು ಅಲ್ಲಿ ನೀರನ್ನ ಒಂದು ಒಣಗಿದ ಬಟ್ಟೆಯಲ್ಲಿ ಒರೆಸ್ಕೋಬೇಕು ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬಂತು ಫ್ರೆಂಡ್ಸ್ ನಮ್ಮ ವಾಷಿಂಗ್ ಮಿಷಿನ್ ಈ ರೀತಿಯಾಗಿದೆ. ಇದು ಏಳು K G L G friends ನಮ್ಮದು ವಾಷಿಂಗ್ ಮಿಷಿನ್. ಈಗ ಎರಡನೇ ಟ್ರಿಕ್ ಟಿಪ್ಸ್ ಬಂದು, ನಾವು ಡೋರ್ ಮ್ಯಾಟ್ ಇರುತ್ತಲ್ಲ, ಅವು ತುಂಬಾ ಕೊಳೆ ಇರುತ್ತೆ. ಅದರಲ್ಲಂತೂ ನಾವು ಕಿಚನಲ್ಲಿ ಬಳಸೋದಂತೂ ಇನ್ನೂ ತುಂಬಾ ಕೊಳೆ ಇರುತ್ತೆ. ಈಗ ನಾನು ಬಿಸಿನೀರು ತಗೊಂಡಿದ್ದೀನಿ. ಬಿಸಿ ಫುಲ್ಲು ಬಿಸಿ ಅಂತೇನಲ್ಲ, ಬಿಸಿನೀರು ನಮ್ಮಲ್ಲಿ ಸೋಲಾರು ಕಡಿಮೆ ಬಿಸಿ ಇತ್ತು, ಬಿಸಿನೀರು ತಗೊಂಡಿದ್ದೀನಿ ನೋಡಿ. ಇಷ್ಟು ಬಿಸಿನೀರಿಗೆ ಒಂದು ವಾಷಿಂಗ್ ಪೌಡರು ಮತ್ತು ವಿನಿಗರು, ಎರಡು ಮುಚ್ಚಳ ವಿನಿಗರ್ ಹಾಕೊಂಡಿದ್ದೀನಿ ಮತ್ತು ಅಡುಗೆ ಸೋಡಾ ಹಾಕೊಂಡಿದ್ದೀನಿ. ಸ್ವಲ್ಪ ಅಡುಗೆ ಸೋಡಾ ಹಾಕಬೇಕು. ಎಲ್ಲ ಹಾಕಿ ಎಲ್ಲನೂ ಕೈ ಹಾಕಿ, ಬಿಸಿ ತುಂಬ ಬಿಸಿ ಇದ್ದರೆ ನೀವು ಬೇರೆ ಇದ್ರಲ್ಲಿ ಮಾಡ್ಕೋಬೇಕು. ನಾನಿಲ್ಲಿ ಬಿಸಿ ಕಡಿಮೆ ಇರೋದ್ರಿಂದ ಕೈಯಲ್ಲೇ ಮಾಡ್ಕೊತಾ ಇದ್ದೀನಿ. ಈಗ ಡೋರ್ ಮ್ಯಾಟ್ಗಳು ಮತ್ತು ಅಡುಗೆ ಮನೆಯಲ್ಲೆಲ್ಲ ಇಟ್ಟಿರ್ತೀವಲ್ಲ ದೊಡ್ಡದು, ಆ ಥರ ಮ್ಯಾಟ್ಗಳೆಲ್ಲ ಒಗೆಯ ಕೈಯಲ್ಲಂತೂ ಒಗೆಯೋಕ್ಕಾಗಲ್ಲ. ಮತ್ತು ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ತುಂಬಾ ಕೊಳೆ ಇರುತ್ತಲ್ಲ, ಅಲ್ಲಿ ತುಂಬ ವಾಷಿಂಗ್ ಮಿಷಿನಲ್ಲಿ ತುಂಬ ಗಲೀಜಾಗುತ್ತೆ ಅಂತ ನಾವು ಕೈಯಲ್ಲೇ ಒಗೆಯೋದ್ರಿಂದ ದೊಡ್ಡ ಮ್ಯಾಟ್ಗಳನ್ನೆಲ್ಲ ಈ ರೀತಿ ಓವರ್ ನೈಟಾದ್ರು ಮ ನೆನೆಸ್ಬೋದು, ಇಲ್ಲಾಂದರೆ ಬೆಳಗ್ಗೆ ನೆನೆಸಿ ಮಧ್ಯಾಹ್ನದ ಟೈಮಲ್ಲಿ ಒಗಿಬೋದು. ಆಗ ತುಂಬ ಚೆನ್ನಾಗಿ ಕೊಳೆ ಹೋಗಿರುತ್ತೆ ನೋಡಿ ಫ್ರೆಂಡ್ಸ್. ಈ ರೀತಿ ಎಷ್ಟು ಕೊಳೆ ತುಂಬಾ ಇದೆ, ಒಂದು ವಾರ ಅಥವಾ ಹದಿನೈದು ದಿನಕ್ಕೇ ಈ ಥರ ಕೊಳೆ ಆಗೋಗುತ್ತೆ. ಅದು ಅಡುಗೆ ಮನೇಲಿದ್ರಂತೂ ಬೇಗ ಕೊಳೆ ಆಗುತ್ತೆ ಫ್ರೆಂಡ್ಸ್. ನನಗಂತೂ ಅಡುಗೆ ಮನೇಲಿ ಒಂದು ಮ್ಯಾಟ್ ಇರಲೇಬೇಕು, ಯಾಕೆಂದರೆ ನೀರು ಎಲ್ಲ ಚೆಲ್ಲುತ್ತಲ್ಲ, ಆದ್ದರಿಂದ ಅಡುಗೆ ಮನೆಯಲ್ಲಂತೂ ಒಂದು ಮ್ಯಾಟ್ ಬೇಕೇಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು ಮತ್ತು ಕಮೆಂಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಇದೇ ಇದೇ ರೀತಿ ಹೊಸ ಟಿಪ್ಸ್ಗಳ ಜೊತೆ ಸಿಗೋಣ. Thank you for watching.